ಇದು maniratnam. ಅಂದರೆ ಅವ್ರ ಟೆಕ್ನಿಷಿಯನ್ಸ್ನ ಎಷ್ಟು ಚೆನ್ನಾಗಿ ಬಳಸ್ಕೋತಾರೆ ಮತ್ತು ಗೌರವಿಸ್ತಾರೆ. ಇಷ್ಟೊತ್ತವರೆಗೂ ಇದ್ದಿದ್ರೆ ನಮ್ಮ ದೇಶದಲ್ಲಿ ನಂಬರ್ ಒನ್ ಫಿಲಮರ್ ಆಗ್ತಿದ್ರು, ಅದರಲ್ಲಿ ಡೌಟೇ ಇಲ್ಲ. ಕೆಲಸ ಮಾಡುವಾಗ ಸಾಯಬೇಕು, ಟೇಬಲ್ ಮೇಲೆ ಸಾಯಬೇಕು ಅಂತ ಭಾಳ ಆಸೆ. ಒಂದು ಟಕ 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 ಅಂತ ಒಂದು ನೂರು ಶಾರ್ಟ್ಸ್ಗಳು ಬರೆದ್ರು. ಬರೆದ್ಬಿಟ್ಟು ಸಾಕಾಯಿದು ಅಂತ, ಸರ್ ಚೆನ್ನಾಗಿದೆ ಸರ್, ನಾನು ತಕ್ಕೊಡ್ತೀನಿ, ನೀವು ಎಡಿಟ್ ಮಾಡ್ಕೋಬೇಕು ಅಂತ. ನಾವು ಎಂಬತ್ತಾರರಲ್ಲಿ ಮಾಲ್ಗುಡಿ ಡೇಸ್ ಮಾಡಿದ್ವಿ. ಮಾಲ್ಗುಡಿ ಡೇಸ್ ಸರಣಿ ಅದು ಹದಿಮೂರು ಹದಿಮೂರು ಎಪಿಸೋಡ್ನ ಮೂರು ಇದು. ಅದನ್ನು maniratnam ಅವರು ನೋಡಿದ್ದಾರೆ. maniratnam ನೋಡಿ ಅವ್ರಿಗೆ ಇಷ್ಟ ಆಗಿದೆ ಅದು. ಅದರಲ್ಲಿ ಇದ್ದ ಕಟ್ಸ್ಗಳು, ಬಳಸಿದಂಥ ಸೌಂಡು ಅದು ಇದೆಲ್ಲ ತುಂಬ ಚೆನ್ನಾಗಿ ಅವ್ರಿಗೆ ಇಷ್ಟ ಆಗಿದೆ. ಇಷ್ಟ ಆಗಿ ಅವರು ಇವರು ಎಲ್ಲಿಯವರು ನೋಡಿ ಹುಡುಕಿ ಅಂತ ಅವ್ರ ಸಹಾಯಕರು ಕೇಳಿದ್ದಾರೆ. ಅವ್ರ ಸಹಾಯಕರು ನನ್ನನ್ನು ಹುಡುಕ್ತಾ ಇದ್ದಾರೆ. ನಾನು ನಾನು ಆವಾಗ ತೆನಾಲಿ ರಾಮ ಸೀರಿಯಲ್ ಮಾಡ್ತಾಯಿದ್ದೆ. ಅದರದ್ದು ಆಪ್ಟಿಕಲ್ ವರ್ಕಿಗೆ ಅಂತ ಮದ್ರಾಸ್ ಪ್ರಸಾದಲ್ಲಿದ್ದೆ. ಅಲ್ಲಿ ಅವರು ಬಂದು ಎನ್ಕ್ವೈರಿ ಮಾಡ್ತಾಯಿದ್ರು. ಅಂದರೆ ಜನರಲಾಗಿ ಎಲ್ಲ ಸಿನಿಮಾದ ಆಪ್ಟಿಕಲ್ಲು ಪ್ರಸಾದಲ್ಲಿ ನಡೆಯುತ್ತೆ. ಹಾಗಾಗಿ ಅಲ್ಲಿ ಯಾವ್ದಾದ್ರು ಒಂದು ಕಾಂಟ್ಯಾಕ್ಟ್ ಸಿಗುತ್ತೆ ಅಂತ ಅವ್ರು ಬಂದಿದ್ದಾರೆ. ನಾನು ಅಲ್ಲೇ ಕೂತಿದ್ದೀನಿ. ಅವ್ರು ಬಂದವ್ರು ಕೇಳ್ತಾ ಇದ್ದಾರೆ, ಅವರು ಸತ್ಯನಾರಾಯಣ ಅಂತ, suresh urs ಅಂತ ಯಾರಪ್ಪ, ಅಲ್ಲೇ ಕೂತಿದ್ದಾರೆ ನೋಡಿ ಅಂತ. ಅವರು ನನ್ನನ್ನು ನೋಡಿ ನಂಬ್ತಾನೆ ಇಲ್ಲ ಅವರು. ಏ ಸುಮ್ಮನೆ ತಮಾಷೆ ಮಾಡಬೇಡ, ನಿಜವಾಗಿ ಕೇಳ್ತಾ ಇದ್ದೀವಿ ಹೇಳು. ಇಲ್ಲ ಇಲ್ಲಪ್ಪ ಅವರೇ ಅಂತ. ಕೊನೆಗೆ ಅವ್ರಿಗೆ ನಾನೇ ಅಂತ ಗೊತ್ತಾಯಿತು. ನನ್ನನ್ನು ಹಿಂಗೆ maniratnam ಅವ್ರು ನಿಮ್ಮನ್ನು ಭೇಟಿ ಮಾಡಬೇಕು ಅಂತಿದ್ದಾರೆ, ಯಾವಾಗ ಬರೋಕ್ಕಾಗತ್ತೆ? ನನಗೇನು ತೊಂದರೆ ಇಲ್ಲ ಸರ್, ನೀವು ಫಿಕ್ಸ್ ಮಾಡಿಬಿಟ್ಟು ಹೇಳಿ ಅಂತ. ಅವರು ಅವ್ರ ಹತ್ರ ಮಾತಾಡಿದ್ರು. ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಜಿ ವಿ ಫಿಲಮ್ಸ್ ಆಫೀಸಲ್ಲಿ ಭೇಟಿ ಮಾಡೋದು ಅಂತ ಕರ್ಕೊಂಡು. ನಾನು ಅವಾಗ ಪಾಮ್ರೋಲ್ ಉಳ್ಕೊಂಡಿದ್ದೆ. ಸರಿ ಬೆಳಗ್ಗೆ ಗಾಡಿ ಕಳಿಸ್ತೀವಿ ಸರ್ ಬನ್ನಿ ಅಂದರು. ಎಂಟೂವರೆಗೆ ಗಾಡಿ ಬಂತು, ಹೋದೆ. ನಾನು ಹೋಗೋಕ್ಕೆ ಮುಂಚೆನೇ ಅವರು maniratnam ಅವರು ಆಗಲೇ ಇದ್ದರು ಆಫೀಸಲ್ಲಿ. ಸರಿ ಅವ್ರು ಹೋಗಿ ಹೇಳಿದ್ರು ಬಂದಿದ್ದಾರಂತ. ಹೋದೆ. ಅವರು ನಾನು ಯಾವ ಸಿನಿಮಾಗಳು ನೋಡಿದ್ದೀರಾ ಅಂದರು. ಎಲ್ಲ ಸಿನಿಮಾ ನೋಡಿದ್ದೀನಿ ಸರ್. ಯಾವ್ದು ಇಷ್ಟ ಆಯಿತು ಅಂತ. ಇಷ್ಟ ಎಲ್ಲನೂ ಆಗಿದೆ ಸರ್, ಇಷ್ಟವಾಗದೇ ಇರೋ ಒಂದು ವಿಷಯ ಹೇಳ್ತೀನಿ ಸರ್ ಅಂತೇಳಿ ಅಂಜಲಿಯ ಎಂಡ್ ನನಗೆ ಇಷ್ಟ ಆಗಲಿಲ್ಲ. ಅದ್ರ ಬಗ್ಗೆ ತುಂಬ ಕಡೆ ಮಾತಾಡಿದ್ದೀನಿ. ಹಾಗಾಗಿ ಅಲ್ಲಿ ಹೇಳಿದೆ ಅವ್ರಿಗೆ, ಸರ್ ಇಲ್ಲ ಅದು ಪಾಸಿಟಿವ್ ಎಂಡ್ ಮಾಡಬೇಕಾಗಿತ್ತು, ಮಗು ಸಾಯಬಾರ್ದಿತ್ತು, ಮಗುನ ಬದುಕಿಸಿದ್ರೆ ಬೆಟ್ರ್ ಆಗ್ತಿತ್ತು ಫಿಲಮ್ಮು ಅಂತಂದೆ. ಅವ್ರಿಗೆ ಅದು ಇಷ್ಟ ಆಯಿತು, ಅಥವಾ ಕನ್ವಿನ್ಸ್ ಆಯಿತು, ಇಷ್ಟ ಆಯಿತು ಅವ್ರಿಗೆ, ಕನ್ವಿನ್ಸ್ ಆದರು. ಸರಿ ಇಮಿಡಿಯೇಟಾಗಿ ನನಗೆ ಅಡ್ವಾನ್ಸ್ ಕೊಟ್ಟರು. ಹಾಗಾಗಿ ದಳಪತಿ ಸಿನಿಮಾಯಿಂದ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. ಅವರಲ್ಲಿರೋ ತುಂಬ ಒಳ್ಳೆ ಗುಡ್ ಕ್ವಾಲಿಟೀಸ್ ಏನಂದರೆ, ನಾವೇನಾದರೂ ಸಜೆಷನ್ಸ್ ಕೊಟ್ಟಾಗ ಅದು ಸರಿಯಾದ ಸಜೆಷನ್ಸ್ ಆಗಿರಲ್ಲ, ತಪ್ಪಾಗಿರುತ್ತೆ. ಅವ್ರಿಗೆ ಗೊತ್ತು ಇವ್ನು ಕೊಟ್ಟಿರೋ ಸಜೆಷನ್ ಸರಿ ಇಲ್ಲ ಅಂತ. ಆದ್ರೂ ಅವರು ನೀನು ಕೊಡ್ತಿರೋ ಸಜೆಷನ್ ಸರಿ ಇಲ್ಲ ಅಂತ ಯಾವತ್ತೂ ಒಂದು ದಿವಸ ಹೇಳಿಲ್ಲ ಸರ್. ಹೌದಾ, ಚೆನ್ನಾಗಿರುತ್ತಾ, ಸರಿ ಮಾಡಿ, ನಾವೇ ಮಾಡ್ತೀವಿ, ಸರಿಯಾಗಿಲ್ಲ ಅಂತ ಗೊತ್ತಾಗುತ್ತೆ. ಅವಾಗ ಏನು ಸರಿಯಾಗಿದೆಯಾ ಅಂತಾರೆ. ಇಲ್ಲ ಸರ್, ಮತ್ತೆ ಮೊದಲಿದ್ದಂಗೆ ವಾಪಸ್ ಬನ್ನಿ. ಅಂದರೆ ನಾವು ತಪ್ಪು ಮಾಡೋಕ್ಕೂ ಒಂದು ಅವಕಾಶ ಕೊಡ್ತಾರೆ. ನಮ್ಮ ತಪ್ಪು ನಮಗೆ ಗೊತ್ತಾಗುತ್ತೆ, ನಾವೇ ಕರೆಕ್ಟ್ ಮಾಡ್ಕೊತಾ ಹೋಗ್ತೀವಿ. ಮತ್ತು ಇನ್ನೊಂದು ಸರಿ ನಾವೇನಾದ್ರು ಸಜೆಷನ್ಸ್ ಕೊಡುವಾಗ ನಾವು ಹತ್ತು ಸರಿ ಯೋಚನೆ ಮಾಡ್ತೀವಿ, ಸರಿಯಾಗಿರಲೇಬೇಕು ಅಂತ. ಹೀಗಾಗಿ ನಾವು ಕಲಿತಾ ಹೋದೆ ಅವ್ರ ಜೊತೆಯಲ್ಲಿ ಕೆಲಸ ಮಾಡಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಕಲಿತಾ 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 ಹೋದೆ. ಅದು ನನಗೆ ತುಂಬ ಅನುಕೂಲ ಆಯಿತು. ಅದೇನಂತಂದರೆ ನಾವು ಅಂದರೆ ಪ್ರತಿ ಸ್ಟೇಜಲ್ಲೂ ಅಂದರೆ ನಮ್ಮ ಸಿನಿಮಾ ಹಂತ ಹಂತವಾಗಿ ಶೂಟಿಂಗ್ ನಡೀತಿದ್ದಾಗ ಒಂದೊಂದು ಪೋರ್ಷನ್ ಮುಗ್ದಂಗೆ ಮುಗ್ದಂಗೆ ನಾವು ಕೆಲಸಗಳು ಮಾಡ್ತಾ ಹೋಗ್ತಿದ್ವಿ. ಅದ್ರಲ್ಲಿ ಫಸ್ಟ್ ಶೂಟ್ ಮಾಡೋದು ಸಿನಿಮಾ ಸೀರಿಯಲ್ ಬಂದು ಚಿನ್ನ ಚಿನ್ನ ಆಸೆ ಸಾಂಗ್ ಶೂಟ್ ಮಾಡಿದ್ವಿ. ಅದು ಹಾಟ್ ಫಸ್ಟ್ ಟೈಮ್ ಬೇರೆ ಸಿ ಬೇರೆ ಬ ದೇಶಗಳ ಸಿನಿಮಾಲ್ಲಿ ಮಾಡಿರ್ಬೋದು ಅಂತ ಗೊತ್ತಿಲ್ಲ, ಇಂಡಿಯನ್ ಸಿನಿಮಾದಲ್ಲಿ ಫಸ್ಟ್ ಟೈಮು ಒಂದು ಹಾಟ್ ಬೋನ್ ಒಳಗಡೆ ಕ್ಯಾಮ್ರಾ ಇಟ್ಟು ಶೂಟ್ ಮಾಡಿದಂಥ. ಅದು ಅಲ್ಲಿಯ ಹವಾಮಾನ ವೈಪರೀತ್ಯದಿಂದನೂ ಏನೋ ಮೂವ್ ಆಗಲಿಲ್ಲ ಸರಿಯಾಗಿ, ತುಂಬ ಚೆನ್ನಾಗಿ. ಅದು ಎಡಿಟ್ ಮಾಡಿದ್ವಿ, ನಾವು ಅಂದ್ಕೊಂಡಂಗೆ ಬಂದಿರಲಿಲ್ಲ, ಅಂದರೆ ಡೈರೆಕ್ಟರ್ ಕಲ್ಪನೆ ಪ್ರಕಾರ ಬಂದಿರಲಿಲ್ಲ. ಅದು ಒಂಥರದಲ್ಲಿ ಒಳ್ಳೇದಾಯಿತು. ಎಡಿಟ್ ಮಾಡಿ ನೋಡಿದ್ವಿ, ಅವ್ರಿಗೆ ಡೈರೆಕ್ಟರ್ಗೆ ಇಷ್ಟ ಆಗಲಿಲ್ಲ. ಆಮೇಲೆ ಏನು ಮಾಡೋದು ಅಂತಿದ್ದಾಗ ಒಂದು ದಿವಸ ದೊಡ್ಡ ಮಳೆ ಚೆನ್ನೈನಲ್ಲಿ, ಪವರ್ ಇಲ್ಲ. ಕವಿತಾಲಯ ಆಫೀಸಲ್ಲಿ ಒಂದು ಪೋರ್ಟಿಕೋ ಇದೆ, ಅಲ್ಲಿ ನಾನು ಅವರು ತಿಂಡಿ ತಿಂತ ಕೂತಿದ್ವಿ. maniratnam sir ನಾನು ತಿಂಡಿ ತಿಂತಾಯಿದ್ವಿ. ತಿಂಡಿ ತಿನ್ ತಿಂತಾವಾಗ ಈ ಚ ಸಾಂಗ್ ಚೆನ್ನಾಗಿ ಬರಲಿಲ್ಲಲ್ಲ ಸರ್, ಏನಾದರೂ ಮಾಡಬೇಕಲ್ಲ, ಏನಾದರೂ ಯೋಚನೆ ಮಾಡಿದ್ರಾ ಅಂತ. ನಾವು ಎರಡು ದಿವಸ ಹಿಂದೆ ನಾನು ಸಹ ಸಹ ನಿರ್ದೇಶಕರುಗಳು ಮಾತಾಡ್ಕೊತಾ ಇದ್ವಿ, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ಸಾರ್ಗೆ ಹೇಳೋಣ ಸಾರ್ಗೆ ಹೇಳೋಣ ಸಾರ್ಗೆ ಹೇಳೋಣ ಅಂತ. ನಾವು ಹೇಳೋಕ್ಕೆ ಮುಂಚೆ ಅವರು ಕೇಳಿದ್ರು. ಕೇಳಿದ ತಕ್ಷಣ ನಾನು ಹೇಳಿದೆ, ಸರ್ ಅದರಲ್ಲಿ ಅವಳು ಆಸೆಗಳು ಅವಳ ಆಸೆಗಳಿದೆಯಲ್ಲ ಒಂದೊಂದು, ನಾಟಿ ನೆಡೋ ಆಸೆ, ಉಯ್ಯಾಲೆ ಮೇಲೆ ಹೋಗಿ ಚಂದ್ರನ ಮುಟ್ಟಬೇಕು ಅಂತ ಆಸೆ, ಈ ಥರ ಅವಳದ್ದು ಒಂದೊಂದು ಆಸೆಗಳಿದೆ, ಸಣ್ಣ ಸಣ್ಣ ಆಸೆ. ಅದು ಅವಳು ಹೇಳ್ತಿರೋ ದೊಡ್ಡ ಆಸೆಗಳದು, ಅವಳು ಚಿನ್ನ ಚಿನ್ನ ಆಸೆ, ಚಿಕ್ಕ ಚಿಕ್ಕ ಆಸೆ, ಚಿಕ್ಕ ಚಿಕ್ಕ ಆಸೆ ಅಂತ ಹೇಳ್ಕೊಂಡು ದೊಡ್ಡ ದೊಡ್ಡ ಆಸೆಗಳನ್ನ ಹೇಳ್ತಿರ್ತಾಳೆ. ಅದನ್ನು ನಾವು ಅದೇ ಥರ ತೆಗೆದ್ರೆ ಚೆನ್ನಾಗಿರುತ್ತೆ ಅಂತ. ನಾಟಿ ನೆಡೋ ನಾಟಿ ನೆಡಬೇಕು ಅಂದರೆ ಅವಳೇ ಬಂದು ನಾಟಿ ನೆಡಬೇಕು. ಅವಳು ಒಂಥರ ತುಂಟು ಹುಡುಗಿ, ಆ ತುಂಟತನದಿಂದ ಎಲ್ಲ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಂದೆ. ಇಮಿಡಿಯೇಟ್ ಅವ್ರು ಅಸ್ಟೆಂಟ್ ಒಂದು ಪ್ಯಾಡ್ ತೊಗೊಂಬ ಅಂತಂದರು. ಪ್ಯಾಡ್ ತಂದು ಕೊಟ್ಟರು. ಒಂದು ಟಕ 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 ಅಂತ ಒಂದು ನೂರು ಶಾರ್ಟ್ಸ್ಗಳು ಬರೆದ್ರು. ಬರೆದ್ಬಿಟ್ಟು ಸಾಕಾಯಿದು ಅಂತ, ಸರ್ ಚೆನ್ನಾಗಿದೆ ಸರ್, ನಾನು ತಕ್ಕೊಡ್ತೀನಿ, ನೀವು ಎಡಿಟ್ ಮಾಡ್ಕೋಬೇಕು ಅಂದರು.
ಓಕೆ.
ಹೀಗಾಗಿ ಚಿನ್ನ ಚಿನ್ನ ಆಸೆ ಹಂಗೆ ಅದು ಥರ ಆಯಿತು. ಹಾಗೆ ಸಮಯಕ್ಕೆ ತಕ್ಕಂಗೆ ಅದು ಆಗ್ತಾ ಹೋಗುತ್ತೆ. ನಮಗೆ ಫ್ಲ್ಯಾಗ್ ಬರ್ನಿಂಗ್ ಸೀನ್ ಅಂತ ಅಲ್ಲೊಂದಿದೆ.
ಹ್ಞೂ
ಆ ಸೀನಲ್ಲಿ ಏನಾಗುತ್ತೆ ಅಂದರೆ, ಪಾಕಿಸ್ತಾನಿ ಟೆರರಿಸ್ಟ್ಗಳು ಬಂದು ಫ್ಲ್ಯಾಗ್ನ ತಗೊಂಡು ಬರ್ನ್ ಮಾಡೋಕ್ಕೆ ಹೋಗ್ತಾರೆ. ನಮ್ಮ ಹೀರೋ ಹೋಗಿ ಅದನ್ನು ಆಫ್ ಮಾಡ್ತಾನೆ, ಫೈಟ್ ಮಾಡಿ ಹೋಗಿ ನಮ್ಮ ಇಂಡಿಯನ್ ಫ್ಲ್ಯಾಗ್ ಮೇಲೆ ಮಲ್ಕೋತಾನೆ. ಅಲ್ಲಿಂದ ಒಂದು ಸಾಂಗ್ ಹೋಗಬೇಕು ಅಂತ ಸ್ಕ್ರಿಪ್ಟಲ್ಲಿದ್ದದ್ದು. ಆ ಸಾಂಗ್ ಶೂಟ್ ಆಗಿರಲಿಲ್ಲ. ಸರಿ, ಎಲ್ಲ ಎಡಿಟ್ ಮಾಡಿದ್ವಿ. ಸಾಂಗ್ ಕೊನೆ ಭಾಗಕ್ಕಿತ್ತು. ಅಂದರೆ ಅಷ್ಟೊತ್ತಿಗೆಲ್ಲ ಸಿನಿಮಾದ ಎಡಿಟಿಂಗ್ ಮುಗಿದಿತ್ತು. ನಾನು ಆ ಸಾಂಗ್ ಇರಬಾರ್ದು ಸಿನಿಮಾದಲ್ಲಿ ಅಂತ, ಬೇಡಿ ಸರ್ ಅದು ಈ ಜಾಗದಲ್ಲಿ ಬೇಡ ಅಂತ. ಅದು ಬೇಕು ಬೇಡ ಬೇಕು ಬೇಡ ಅಂತ ನಡೀತಾ ಇತ್ತು. ಟ್ರೈಲ್ ಅಂದರೆ ನೋಡೋದು, ಸಿನಿಮಾ ನೋಡೋದು, ಇದು ಬೇಕು, ಹೌದೌದು, ಬೇಡ ಅನಿಸುತ್ತೆ, ಹಿಂಗೆ ನಡೀತಾ ಇತ್ತು. ಆಮೇಲೆ ಶೂಟಿಂಗ್ ಮಾಡೋದು ಅಂತ ಒಂದು ಡಿಸೈಡ್ ಆಯಿತು. ಶೂಟಿಂಗ್ ತಯಾರಿ ನಡೀತಾ ಇತ್ತು. ನಾನು ಬೇಡ ಅಂತ ಶನಿವಾರ ಭಾನುವಾರ ಶೂಟ್ ಮಾಡೋದು ಅಂತ ಆಯಿತು. ಒಂದು ಐನೂರು ಜನ ಮಕ್ಕಳು, ಗಂಡು ಮಕ್ಕಳು, ಐನೂರು ಜನ ಹೆಣ್ಮಕ್ಳು ಕ್ಯಾಂಡಲ್ ಹಿಡ್ಕೊಂಡು ಬಂದು ಅವನ್ನ ತಮಿಳ ತಮಿಳ ನೀನು ಎದ್ದೇಳು ಅಂತ ಹೇಳಿ ಅವನಿಗೆ ಇದು ಮಾಡೋದು, ಎನ್ಕರೇಜ್ ಮಾಡೋ ಅಂತ ಒಂದು ಸಾಂಗ್ ಅದು. ನಾನು ಅದು ಬರಬಾರ್ದು ಸಿನಿಮಾದಲ್ಲಿ. ಕೊನೆಗೆ ಅದು ರಾತ್ರಿ ಹನ್ನೆರಡು ಗಂಟೆ, ಶುಕ್ರವಾರ ರಾತ್ರಿ ಹನ್ನೆರಡು ಗಂಟೆಗೆ ಶೂಟಿಂಗ್ ಬೇಡ, ಮಾಡೋದು ಬೇಡ, ಅವ್ರು ಹೇಳ್ತಾರೆ ಸರಿ ಇದೆ, ಎಡಿಟರ್ ಹೇಳ್ತಾರೆ ಸರಿ ಇದೆ ಅಂತೇಳಿ ಕ್ಯಾನ್ಸಲ್ ಮಾಡಿದ್ರು. ಅದಾದಮೇಲೆ ಅವ್ರು ಹೇಳಿದ್ದೇನೆಂದರೆ, ಈ ಸಾಂಗ್ನ ಬಳಸಬೇಕು ಸಿನಿಮಾದಲ್ಲಿ ಎಲ್ಲಾದರೂ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್, ಬಳಸೋಣ. ಆ ಫ್ಲ್ಯಾಗ್ ಬರೀ ಸೀನ್ ಇದೆಯಲ್ಲ, ಅದನ್ನೇ ಸಾಂಗಾಗಿ ಎಡಿಟ್ ಮಾಡಿದೆ ನಾನು.
ಹ್ಞೂ
ಅಂದರೆ ಶುರು ಒಂದು ಪಲ್ಲವಿ, ಅವ್ನು ಬಂದು ಬತ್ತಗೊಂಡು ಇವನು ಬರ್ತಾನೆ, ಫೈಟ್ ಮಾಡ್ತಾನೆ, ಹೇಳ್ತಾನೆ.
ಓಕೆ.
ಅಲ್ಲಿ ಅದು ಅದಾದಮೇಲೆ ಮತ್ತೆ ಅದ್ರ ಬ್ಯಾಲೆನ್ಸ್ ಇದ್ದ ಸಾಂಗ್ನ ಲೈನ್ಸ್ಗಳನ್ನ ಅವರು ವಾಕ್ ಮಾಡ್ತಾ ಇರ್ತಾರೆ ಟೆರರಿಸ್ಟ್ ಜೊತೆಯಲ್ಲಿ, ಅಲ್ಲೆಲ್ಲ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕಾಗಿ ಯೂಸ್ ಮಾಡಿದ್ದೀವಿ. ಆಮೇಲೆ ಟೆಂಟ್ ಒಳಗಡೆ ಕೂತ್ಕೊಂಡು ಒಂದು ರೌಂಡ್ ಟ್ರಯಲ್ ಶಾಟ್ ಇದೆ, ಅದ್ರೊಳಗಡೆಲ್ಲ you are misleaded ಅಂತೆಲ್ಲ ಒಂದು ಒಂದಷ್ಟು ಸಂಭಾಷಣೆಗಳು ಬರುತ್ತೆ.
ಹ್ಞೂ ಯಾಕೆ
ಅಲ್ಲೆಲ್ಲ ಆ ಸೀನ್ಗಳಲ್ಲೆಲ್ಲ ಆ ಸಾಂಗನ್ನು ಹಿಂದ್ಗಡೆ ತುಂಬ ಚೆನ್ನಾಗಿ ಅದು ಇಂಪ್ಯಾಕ್ಟ್ ಆಯಿತು. ಆ ಥರದ ಸಿನಿಮಾದಲ್ಲಿ ಅಂದರೆ ಇದು ಡೈರೆಕ್ಟರ್ ಸಿನಿಮಾ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಸಿನಿಮಾ is A directorial, ಇದು ಅವ್ರ ಪಾ ಅವರೇ ಇದಕ್ಕೆ ಹೆಡ್. ಜೊತೆಯಲ್ಲಿ ಕೆಲಸ ಮಾಡ್ತಾರಲ್ಲ ಇವರೆಲ್ಲರದ್ದು ಕಾಂಟ್ರಿಬ್ಯೂಷನ್ಗಳನ್ನ ಅಂದರೆ ದುಡಿಸ್ಕೊಳ್ಳೋದು ಅವರು. ನಿರ್ದೇಶಕರು ಏನಂದರೆ ತಮ್ಮ ಜೊತೆ ಕೆಲಸ ಮಾಡೋ ಎಲ್ಲ ತಂತ್ ತಂತ್ರಜ್ಞರ ಜನ ಕೆಲಸಗಳನ್ನು ಚೆನ್ನಾಗಿ ಮಾಡಿಸ್ಕೋಬೇಕು, ಆವಾಗ ಸಿನಿಮಾಗಳು ಚೆನ್ನಾಗಿ ಬರೋದು.
ಸೊ he is accommodative ನಿಮ್ಮ ಪ್ರಕಾರ.
ಅದು.
ಬಾಂಬೆ ಸಿನಿಮಾ ಶೂಟಿಂಗ್ ಮಾಡೋ ಮಾಡ್ತಾಯಿದ್ರು. ಒಂದು ದಿವಸ ನನಗೆ ಫೋನ್ ಬಂತು, ನಾನು ಬೆಂಗಳೂರಿನಲ್ಲಿದ್ದೆ. ನನಗೆ ಫೋನ್ ಬಂತು, ಸಾರ್ ಅರ್ಜೆಂಟಾಗಿ ನಿಮ್ಮನ್ನು ಬೆಳಗ್ಗೆ ನೋಡಬೇಕಂತೆ, ಬರಬೇಕು ಅಂತ ಹೇಳಿದ್ರು. ಸರಿ ಆಯಿತು ಬರ್ತೀನಿ ಅಂತ ಹೋದೆ. ಆವಾಗ ಇವಾಗ ಅದು ಹೊಡೆದಾಕ್ಬಿಟ್ಟಿದ್ದಾರೆ, ಇಂಡಿಯನ್ ಎಕ್ಸ್ಪ್ರೆಸ್ ಬಿಲ್ಡಿಂಗ್ ಇತ್ತು ಅಲ್ಲಿ, ಹಳೆ ಬಿಲ್ಡಿಂಗ್, ಅಲ್ಲಿ ಶೂಟಿಂಗ್ ನಡೀತಾಯಿತ್ತು.
ಹ್ಞೂ
ಶೂಟಿಂಗ್ ನಡೀತಾಯಿತ್ತು. ಹೋದೆ, ಸರ್ ಭೇಟಿ ಮಾಡಿದೆ. ಭೇಟಿ ಮಾಡಿ ಒಂದು ಸಾಂಗ್ ಶೂಟ್ ಮಾಡ್ತಿದ್ದೀವಿ, ಅಲ್ಲಾಗುಲ್ಲ ಅಂತ ಒಂದು ಸಾಂಗ್ ಬರುತ್ತೆ ಅದರಲ್ಲಿ.
ಹ್ಞೂ
ಶಾರ್ಟ್ಸ್ ತೆಗಿತಾ ಇದ್ದೀನಿ, ನನಗೆ ಯಾಕೋ ಸ್ಯಾಟಿಸ್ಫೈ ಆಗ್ತಾಯಿಲ್ಲ, ರಶ್ ಪ್ರಿಂಟ್ ಆಗಿದೆ, ಲ್ಯಾಬಲ್ಲಿದೆ, ಒಂದು ಸ್ವಲ್ಪ ನೋಡಿ ಅದು ಏನು ಮಾಡ್ಬೋದು.
ಹ್ಞೂ
ಸರಿ ಸರ್ ಅಂತ ಅಂದ್ಬಿಟ್ಟು ಹೋದೆ. ಲ್ಯಾಬಿಂದ ತೊಗೊಂಡು ಒಂದು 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 ಹತ್ತು ನಿಮಿಷ ಅಷ್ಟು ಮೆಟೀರಿಯಲ್ ಇತ್ತು. ಎಡಿಟಿಂಗ್ ರೂಮ್ಗೆ ಹೋದೆ, ನೋಡಿದೆ. ನೋಡಿದ ತಕ್ಷಣ ಖುಷಿ ಆಯ್ತು ನನಗೆ, ಚೆನ್ನಾಗಿತ್ತು, ಚೆನ್ನಾಗಿ ತೆಗೆದಿದ್ರು ಆ್ಯಕ್ಚುಲಿ, ಚೆನ್ನಾಗಿತ್ತು.
ಹ್ಞೂ
ಯಾಕೆ ಸಾರ್ಗೆ ಯಾಕೆ ಇಷ್ಟೊಂದು ಅನುಮಾನ ಬಂತು, ಇಷ್ಟೊಂದು ಚೆನ್ನಾಗಿ ತೆಗೆದಿದ್ದಾರಲ್ಲ ಅಂತೇಳಿ. ಬಟ್ ಸಿನಿಮಾದಲ್ಲಿ ಇವಾಗ ಫೈನಲ್ ಇರೋ ಸಾಂಗ್ ಆ ಥರ ಇಲ್ಲ. ನಾನು ಇರೋ ಮೆಟೀರಿಯಲ್ ಇಟ್ಕೊಂಡು ಒಂದು ಪಲ್ಲವಿ ಅಷ್ಟಕ್ಕೆ ಎಡಿಟ್ ಮಾಡಿದೆ, ಸುಮ್ಮನೆ ಒಂದು ರಫ್ ಆಗಿ ಎಡಿಟ್ ಮಾಡಿ, ಅಂದರೆ ಈಗ ಬರುತ್ತೆ ಅನ್ನೋದಾದರೆ ಎಡಿಟ್ ಮಾಡಿ ಮತ್ತೆ ವಾಪಸ್ಸು ಶೂಟಿಂಗ್ ಸ್ಪಾಟ್ಗೆ ಹೋದೆ. ಶೂಟಿಂಗ್ ಸ್ಪಾಟ್ ಅಷ್ಟೊಂದು ಒಂದು ಮೂರು ಮೂರು ಗಂಟೆ ಆಗ್ಬಿಟ್ಟಿತ್ತು ಮಧ್ಯಾಹ್ನ. ಅದು ನೀವು ಸಿನಿಮಾದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಅವಳು ಪ್ರೆಗ್ನೆಂಟ್ ಆಗಿರ್ತಾಳೆ, ಮಂಚದ ಮೇಲೆ ನಿಂತ್ಕೊಂಡು ಹಿಂಗೆ ಮಾಡ್ತಾರೆ.
ಹ್ಞೂ
ಆ ಶಾರ್ಟು ಪ್ಲ್ಯಾನ್ ಮಾಡ್ತಾಯಿದ್ರು, ನನಗೆ ಚೆನ್ನಾಗಿ ನೆನಪಿದೆ.
ಹ್ಞೂ
ನಾನು ಹೋದ ತಕ್ಷಣ, ನನ್ನ ನೋಡಿದ ತಕ್ಷಣ ಶಾರ್ಟ್ ಬಿಟ್ಬಿಟ್ರು.
ಹ್ಞೂ ಹ್ಞೂ
ರಾಜೀವ್ ಒಂದು ನಿಮಿಷ ಬರ್ತೀನಿ ಅಂತೇಳಿ ನನ್ನನ್ನು ಕರ್ಕೊಂಡು ಆ ಕಡೆ ಹೋದ್ರು. ಹೇಳಿ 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 ಸರ್, ತುಂಬ ಚೆನ್ನಾಗಿದೆ ಸರ್, ಏನು ತೊಂದರೆ ಇಲ್ಲ, ನಿಜ ಹೇಳಿ ಅಂದರು. ಇಲ್ಲ ಸರ್, ನಿಮಗೆ ಶೂಟಿಂಗ್ ಯಾವಾಗ ಮುಗೀತು ಹೇಳಿ, ನಾನು ವೆಯ್ಟ್ ಮಾಡ್ತೀನಿ, ನೀವು ನನ್ನ ಜೊತೆ ಒಂದು ಹತ್ತು ನಿಮಿಷ ಎಡಿಟಿಂಗ್ ರೂಮ್ ಬಂದರೆ ಒಂದು ರಫಾಗಿ ಮಾಡಿದ್ದೀನಿ, ನೀವು ಒಂದು ಸ್ವಲ್ಪ ನೋಡಿದ್ರೆ ಸರಿ, ನಂಗೆ ನಂಗೆ ಖುಷಿಯಾಗಿದೆ ಸರ್ ಅಂತ. ಇಲ್ಲ ನೀವು ಹೇಳಿದ್ರೆ ಸಾಕು, ಹಂಗೆ ತೆಗೆದ್ರೆ ಸಾಕ ಅಂದರು. ಹೌದು ಸರ್, ನೀವು ತೆಗೆದುಕೊಡಿ ಸರ್, ಚೆನ್ನಾಗಿ ಬರುತ್ತೆ ಅಂತ. ಹಾಗಾಗಿ ಅಲ್ಲಾಗುಲ್ಲ ಸಾಂಗ್ ಕ್ರಿಯೇಟ್ ಆಯಿತು. ಕೊನೆಗೆ ಆ ಸಿನಿಮಾ ಐವತ್ತನೇ ದಿವಸ ಆದಾಗ ತಮಿಳಿನ ದಿನತಂತಿ ಪೇಪರಲ್ಲಿ ಕ್ವಾರ್ಟರ್ ಪೇಜ್ ಆ್ಯಡ್ ಹಾಕಿ ಅಲ್ಲಾಗುಲ್ಲ song dedicated to Suresh Urs ಅಂತ ಆ್ಯಡ್ ಕೊಟ್ಟಿದ್ರು, ನನ್ನ ಫೋಟೋ ಹಾಕಿ.
ಹ್ಞೂ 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 ಓಕೆ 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 ಹ್ಞೂ ಹ್ಞೂ
ಇದು Maniratnam. ಅಂದರೆ ಅವ್ರ ಟೆಕ್ನಿಷಿಯನ್ಸ್ನ ಎಷ್ಟು ಚೆನ್ನಾಗಿ ಬಳಸ್ಕೋತಾರೆ ಮತ್ತು ಗೌರವಿಸ್ತಾರೆ ಅನ್ನೋದು. ನನಗೆ ಶೂಟಿಂಗ್ ನಾನು ಇರಲಿಲ್ಲ, ಹಾಗೆ ನಮಗೆ ಅದು ನೋಡುವಾಗ ಚೆನ್ನಾಗಿ ಆಗ್ತಿದೆ ಅಂತ ಫ್ರಮ್ the ಬಿಗಿನಿಂಗಿಂದನೇ ಸಿನಿಮಾ ಚೆನ್ನಾಗಿ ಆಗ್ತಿದೆ ಅಂತ ಗೊತ್ತಿತ್ತು ನಮಗೆ, ಅದ್ಭುತ ಅಂತ ಅಂದ್ಕೊಂಡ್ವಿ.
ಓಕೆ ಹ್ಞೂ
ಬಟ್ ರಿಲೀಸ್ ಆದಾಗ ನಮ್ಗೆ ತುಂಬ ಡಿಸಪಾಯಿಂಟ್ ಆಯಿತು, ಕಮರ್ಷಿಯಲಿ ಚೆನ್ನಾಗಾಗಲಿಲ್ಲ.
ಹ್ಞೂ
ಬಟ್ ಅದಾದಮೇಲೆ ಟಿ ವಿನಲ್ಲೆಲ್ಲ ನೋಡಿ ಅಯ್ಯೋ ಅದ್ಭುತವಾದ ಸಿನಿಮಾ ಹಾಗೆ ಹೀಗೆ ಅಂತ ಎಲ್ಲ ಆಮೇಲೆ ಹೊಗಳಕ್ಕೆ ಶುರು ಮಾಡ್ತಾರೆ. ಬಟ್ ರಿಲೀಸ್ ಆದಾಗ ತುಂಬ ಡಿಸಪಾಯಿಂಟ್ ಆಯಿತು. ಅದೇ ಥರ ನಮಗೆ ಬಾಂಬೆಯ ಕೊನೆಯೇ ಇದೆಯಲ್ಲ ಎಂಡು, ಅದು ನಮ್ಗೆ ಚಾಲೆಂಜಿಂಗ್ ಆಗಿದ್ದದ್ದು.
ಹ್ಞೂ ಎಂಡ್ ಹ್ಞೂ.
ಅದು ಶೂಟ್ ಆದಮೇಲೆ ಎಡಿಟ್ ಮಾಡಿ ನೋಡಿದಾಗ ಮಣಿ ಸರ್ಗೆ ಇಷ್ಟ ಆಗಲಿಲ್ಲ. ಮಣಿ ಸರ್ಗೆ ಇಷ್ಟ ಆಗಲಿಲ್ಲ, ಇದು ಏನಾದ್ರು ಮಾಡಬೇಕು, ಸರಿ ಹೋಗ್ತಾ ಇಲ್ಲ ಅಂತ. ಆವಾಗ ಅದನ್ನು ಹೈ ಸ್ಪೀಡ್ ಮಾಡಿ ಸ್ಟೆಫ್ರೀಸ್ ಮಾಡಿ ಆಪ್ಟಿಕಲಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಅದಕ್ಕೆ ವೇಟೂರಿ ಅಂತ ತೆಲುಗುನ ರೈಟ್ರು, ಅವರು ತೆಲುಗು ಸಾಂಗ್ಸ್ ಬರೆಯೋಕ್ಕೆ ಅಂತ ಬಂದರು ಎಡಿಟಿಂಗ್ ರೂಮಲ್ಲಿ ನೋಡೋಕ್ಕೆ ಅಂತ. ಆವಾಗ ಬಂದಾಗ ಎಲ್ಲ ಸಾಂಗ್ಸು ಮುಗಿದ್ಮೇಲೆ ಅವ್ರು ವೇಟೂರಿ ನಾನು ರಿಕ್ವೆಸ್ಟ್ ಮಾಡಿದೆ, ಸರ್ ಹಿಂಗೊಂದು ಎಂಡ್ ಪೋರ್ಷನ್ ಇದೆ, ಇದಕ್ಕೇನಾದರೂ ಒಂದು ನಾಲ್ಕು ಲೈನ್ ಬರೆಯೋಕ್ಕಾಗತ್ತಾ ನೋಡಿ ಸರ್ ಅಂತ. ಅವರು ಒಂದು ಐದು ನಿಮಿಷದಲ್ಲಿ ಬರ್ಸ್ಕೊಟ್ಬಿಟ್ರು.
ಹ್ಞೂ
ತುಂಬ ಚೆನ್ನಾಗಿತ್ತು. ಅದನ್ನು ನಾವು ಆಮೇಲೆ ವೈರಮುತ್ತು ಅವ್ರಿಗೆ ಕೊಟ್ಬಿಟ್ಟು ತಮಿಳಿಗೆ ಬರ್ಸಿದ್ವಿ. ಅಲ್ಲೊಂದು ಸಾಂಗ್ ಹಾಕಿ ಮನಸ್ಸನ್ನ ಮನಸ್ಸಿಗೆ ಅಂತೇಳಿ ಅದು ಸಾಂಗ್ ಬಂದು ಅದರಲ್ಲಿ ಎಲ್ಲರೂ ಬಂದು ರೀಜಾಯ್ನ್ ಆಗ್ತಾರಲ್ಲ, ಅದು ಮಾಡಿದ್ವಿ.
ಎಸ್
ಅದು ಆ್ಯಕ್ಚುಲಿ ತುಂಬ ಚೆನ್ನಾಗಾಯಿತು. ಗಿರೀಶ್ ಕರ್ನಾಡ್ ಜೊತೆ ಅದು ಸಣ್ಣ ಸಣ್ಣ ಕೆಲಸಗಳು ಮಾಡೋದು, ಹಾಗಾಗಿ ಅವರ ಇನ್ವಾಲ್ವ್ಮೆಂಟ್ ಸ್ವಲ್ಪ ಕಡಿಮೆ ಇರ್ತಿತ್ತು.
ಹ್ಞೂ
ಅವ್ರು ತುಂಬ ಬ್ಯುಸಿ ಇರ್ತಿದ್ರು, ಬೇರೆ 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 ಬೇರೆ. ಹಾಗಾಗಿ ನಾವು ಮಾಡಿಟ್ಟಿರ್ತಿದ್ವಿ, ಬರ್ತಿದ್ರು, ನೋಡೋರು. ನೋಡಿ ಅಂದರೆ ಒಂದು ಸಿಟ್ಟಿಂಗ್ ಅಥವಾ ಎರಡು ಸಿಟ್ಟಿಂಗಲ್ಲಿ ಅವ್ರ ಕೆಲಸಗಳು ಮುಗಿದೋಗ್ತಿತ್ತು. ಅಂತ ಏನು ನಮಗೆ ಸಮಸ್ಯೆ ಆಗ್ತಿರಲಿಲ್ಲ, ಸ್ಮೂತಾಗಿ ಕೆಲಸ ಮುಗ್ದೋಗ್ತಿತ್ತು. Maniratnam ಸಿನಿಮಾಗಳು ಮಾಡೋಕ್ಕೆ ಚಾಲೆಂಜ್ ಇದೆಯಲ್ಲ, ಅದು ದೊಡ್ಡದು.
ಹ್ಞೂ
ಅವರು ಸಣ್ಣ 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 ಸೂಕ್ಷ್ಮವಾದ ವಿಚಾರಗಳನ್ನು ಕೂಡ ಅವರು ನೋಡ್ತಾರೆ.
ಹ್ಞೂ ಹ್ಞೂ
ಆ ಕುಸುರಿ ಕೆಲಸಗಳು ಮಾಡೋದು ಅಂತೀವಲ್ಲ, ಅದು ತುಂಬ ಇರುತ್ತೆ ಅವರಲ್ಲಿ.
ಹ್ಞೂ ಹ್ಞೂ okay
ಟೇಬಲಲ್ಲೇ ನಾವು ಸೌಂಡ್ಗೆ ಜಾಗ ಕೊಡಬೇಕು, ಇಲ್ಲೊಂದು ಸೌಂಡ್ ಬರುತ್ತೆ, ಇಲ್ಲೊಂದು ಇನ್ನೊಂದು ಮ್ಯೂಸಿಕ್ ಸ್ಟಾರ್ಟ್ ಆಗುತ್ತೆ,
so he is very much worried about the detailing.
ಅದಕ್ಕೆಲ್ಲದು Detailing.
ಹ್ಞೂ
But ನನಗೆ ಕಾಸರಳ್ಳಿನೂ ಆ ಡೀಟೇಲಿಂಗ್ ಎಲ್ಲ ಮಾಡ್ತಾರೆ ಅವರು.
ಹ್ಞೂ
ಮಿಕ್ಕ ಕರ್ನಾಟಕ ಆ ಥರದ ಒಂದು ನನಗೇನು ಆ ಥರದ ಡೀಟೇಲಿಂಗ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ಲಿಲ್ಲ ನನಗೆ.
ಓಕೆ
ತುಂಬ ಮೇಕಿಂಗಲ್ಲಿ ತುಂಬ ಸಾಧಾರಣವಾಗಿರ್ತಿತ್ತು ಅಂತ ಏನು. ಅಯ್ಯೋ, ಅವನು ದೈತ್ಯ, ಅವನು ದೈತ್ಯ, ಅವನಿಗೆ ಗೊತ್ತಿಲ್ಲದೆ ಇರೋ ಕೆಲಸನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅವನು ಇರಬೇಕಾಗಿತ್ತು. ನಂದು ಇಷ್ಟೊತ್ತವರೆಗೂ ಇದ್ದಿದ್ರೆ ನಮ್ಮ ದೇಶದಲ್ಲಿ ನಂಬರ್ ಒನ್ ಫಿಲಮರ್ ಆಗ್ತಿದ್ರು, ಅದರಲ್ಲಿ ಡೌಟೇ ಇಲ್ಲ.
ಹ್ಞೂ
ಅವನು ಇರಬೇಕಾಗಿತ್ತು. ನಮ್ಮ ಇಂಡಸ್ಟ್ರಿಗೆ ದೊಡ್ಡ ಲಾಸು ಸರ್ ಅದು. ಯಾ ಇನ್ನು ನಾವು ಇಲ್ಲ, ಯಾರು ಇಲ್ಲ, ಇಲ್ಲ, ಖಾಲಿ, ಆ ಜಾಗ ಖಾಲಿ ಇದೆ.
ಅಂದರೆ ಇದು ನೀವು ಹೇಳಿದ್ರಲ್ಲ, ಇದು ವೇಸ್ಟ್ ಆಗುತ್ತೆ ಅಂತ ಅನ್ನೋದು.
ಹ್ಮ್.
ಆವಾಗ ಏನಾಗಿತ್ತಂದರೆ ಪ್ರತಿಯೊಬ್ಬರು ಪ್ರತಿಯೊಬ್ಬ ಸಿನಿಮಾ ಮಾಡಿರೋರು, ಅದು ಒಳ್ಳೆ ಸಿನಿಮಾ ಇರ್ಬೋದು, ಕೆಟ್ಟ ಸಿನಿಮಾ ಇರ್ಬೋದು, ಪ್ರತಿಯೊಬ್ಬರು ಒಂದಷ್ಟು ಕೆಲಸಗಳ ಮಾಡಿ ಸಹಾಯಕರಾಗಿದ್ದು ಅಲ್ಲಿ ಕೆಲಸ ಕಲ್ತ್ಕೊಂಡು ಬೇಸಿಕ್ಸ್ ಕಲ್ತ್ಕೊಂಡು ಬಂದು ಸಿನಿಮಾ ಮಾಡಿದವರು. ಈ ಡಿಜಿಟಲ್ ಬಂದ ಮೇಲೆ ಏನಾಗಿದೆ ಅಂದರೆ ದೊಡ್ಡ ದುರಂತ, ಯಾರು ಬೇಕಾದರೂ ಸಿನಿಮಾ ಮಾಡ್ಬೋದು ಅಂತಾಗಿದೆ.
ಹ್ಮ್.
ಇಲ್ಲ, ಅದರಲ್ಲೂ ಒಳ್ಳೇದು ಬಂದಿದೆ, ಇಲ್ಲ ಅಂತಲೇ ಹೇಳೋದಲ್ಲ, ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು ನಾವು. ಒಳ್ಳೇದು ಬಂದಿದೆ, ಅದು ಕಡಿಮೆ. ಅದೇನಾಗ್ತಿದೆ ಅಂದರೆ ಸುಮ್ಮನೆ ತೆಗಿಯೋದು, ತಗೊಂಡು ಬರೋದು, ಆಮೇಲೆ ಎಡಿಟಿಂಗ್ ರೂಮಲ್ಲಿ ಬಂದು ನೋಡ್ಕೊಳ್ಳೋಣ ಅಂತ. ಅದರಲ್ಲಿ ಬೇಡದೇ ಇರೋದನ್ನು ತೆಗೆದಾಕೋದಿದೆಯಲ್ಲ, ಅದು ತುಂಬ ಕಷ್ಟ ಆಗ್ತದೆ,
ಡಿಕ್ಲಟರಿಂಗ್. <laughs>
ತುಂಬ ಸಮಯ ತಗೋತಿದೆ, ಮತ್ತು ಪೇಷನ್ಸ್ನ ತುಂಬ ಟೆಸ್ಟ್ ಮಾಡ್ತಿದೆ, ನಮ್ಮ ತಾಳ್ಮೆನ ಭಾಳ ಪರೀಕ್ಷೆ ಮಾಡುತ್ತೆ. ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿದ್ದ ಒಂದು ತುಂಬ ಅದ್ಭುತ ಏನು ಅಂತಂದರೆ, ಆ ಲೈಟ್ ಆ್ಯಂಡ್ ಶ್ಯಾಡೋನಲ್ಲಿ ಕೆಲಸ ಮಾಡೋದಿದೆಯಲ್ಲ, ಅದು ಅದೇನೋ ತೃಪ್ತಿ ಆಗುತ್ತೆ.
ಹ್ಮ್.
ಒಂದು ನೋಡಿದ್ರೆ ಕ್ಯಾಮ್ರಾಮನ್ಗಳಿಗೆ ಸವಾಲದು ಆ್ಯಕ್ಚುಲಿ. ಕಲ್ಲರ್ಗಿನ್ನ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಕ್ಯಾಮ್ರಾ ಕೆಲಸ ಮಾಡೋದಿದೆಯಲ್ಲ, ಲೈಟ್ ಆ್ಯಂಡ್ ಶಾಡೋ ಕ್ರಿಯೇಟ್ ಮಾಡೋದಿದೆಯಲ್ಲ, ಅದು ಸವಾಲಿನ ಕೆಲಸ. ಆದ್ರೂ ನಮ್ಮ ಛಾಯಾಗ್ರಾಹಕರುಗಳೆಲ್ಲ ಅದ್ಭುತವಾಗಿ ಮಾಡಿದ್ದಾರೆ ಆ ಕಾಲದಲ್ಲಿ.
ಈಗ ವಿ ಕೆ ಮೂರ್ತಿ ಈ ಲೈಟ್ ಎಸ್ ರಾಮಚಂದ್ರ.
ವಿ ಕೆ ಮೂರ್ತಿಯವರು, ಎಸ್ ರಾಮಚಂದ್ರ ಅವರು, ನಮ್ಮಲ್ಲೇ ತುಂಬ ಜನ ಇದ್ದಾರೆ.
ಹ್ಮ್.
ಚಿಟ್ಟಿ ಬಾಬು ಇದ್ದರು, ಅಣ್ಣಯ್ಯ ಮಲ್ಲಿಕ್ ಇದ್ದರು, ರಾಜಾರಾಮ್ ಸರ್ ಇದ್ದರು, ತುಂಬ ತುಂಬ ಕ್ಯಾಮ್ರಾಮನ್ಗಳಿದ್ದಾರೆ ಮಾತಾಡೋಕ್ಕೆ ಹೋದರೆ.
ಹ್ಮ್. ಹ್ಮ್.
ಒಂದು ಕಡೆ ಕಷ್ಟ ಏನಾಗಲಿಲ್ಲ. ಅದೇ ಸಮಸ್ಯೆ ಏನಂದರೆ ತುಂಬ ಬರ್ತಾಯಿದ್ದು, ಬೇ ಅವು ಅವಶ್ಯ ಇಲ್ಲದೇ ಇರೋವಂಥ ವಿಷಯಗಳು ತಗೊಂಬಂದು ತಗೊಂಬಂದು ಕೊಡ್ತಾರೆ. ಅದನ್ನು ಅವ್ರಿಗೆ ಕನ್ವಿನ್ಸ್ ಮಾಡೋದಿದೆಯಲ್ಲ, ಅಲ್ಲಿ ನಮಗೆ ಸ್ವಲ್ಪ
ಹ್ಮ್.
ಒಂದು ಕೆಲವು ಸರಿ ಸೋಲ್ತೀವಿ, ತುಂಬ ಕಷ್ಟಪಡಬೇಕಾಗಿದೆ ಅವ್ರನ್ನ ಕನ್ವಿನ್ಸ್ ಮಾಡೋಕ್ಕೆ. ನಿರ್ದೇಶಕರುಗಳನ್ನ ಇದು ಬೇಡ, ಇದು ಬೇಕಾಗಿಲ್ಲ ಅಂತ ಹೇಳೋದಿದೆಯಲ್ಲ, ಅದು ಸ್ವಲ್ಪ ಸ ಇದ್ದಾರೆ. ನಮ್ಮಲ್ಲೂ ಒಂದು ಕೆಲವರು ಇದ್ದಾರೆ, ಕೆಲವರು ರೆಗ್ಯುಲರಾಗಿ ಅವ್ರು ಇಲ್ಲದೆ ಎಡಿಟಿಂಗೇ ನಡೆಯಲ್ಲ. ಎಲ್ಲ ಡೈರೆಕ್ಟ್ರು ಪ್ರತಿ ಹಂತದಲ್ಲೂ ಅವರು ಪ್ರೆಸೆನ್ಸ್ ಇರುತ್ತೆ, ಕೆಲಸ ಮಾಡ್ತೀವಿ. ತುಂಬ ಜನಕ್ಕೆ ಎಡಿಟಿಂಗ್ ನಾಲೆಡ್ಜ್ ಇಲ್ಲ, ಅದು ತಿಳ್ಕೊಂಡ್ರೆ ಭಾಳ ಒಳ್ಳೆಯದು. ರೋಲ್ ಆಫ್ ಎಡಿಟರ್ ಕತೆನ ಫಸ್ಟ್ ಅರ್ಥ ಮಾಡ್ಕೋಬೇಕು ಸರ್. ಕತೆ ಮತ್ತು ಆ ಕಥೆನ ನಿರ್ದೇಶಕರು ಅವ್ರು ಯಾವ ದೃಷ್ಟಿಕೋನದಿಂದ ಹೇಳಕ್ಕೆ ಹೊರಟಿದ್ದಾರೆ ಅಂತ. ಒಬ್ಬೊಬ್ಬರು ಒಂದೊಂದು, ಈಗ ಒಂದೇ ಕತೆನ ನಾನು ನನಗೆ ನನಗೆ ಕೊಟ್ಟರೆ ನಾನೊಂಥರ ಹೇಳ್ತೀನಿ, ನಿಮಗೆ ಕೊಟ್ಟರೆ ನೀವೊಂಥರ ಹೇಳ್ತೀನಿ, ಇನ್ನೊಬ್ಬರು ನಿರ್ದೇಶಕರು ಕೊಟ್ಟರೆ ಇನ್ನೊಂಥರ ಹೇಳ್ತಾರೆ. ಅವ್ರವ್ರ ಪಾಯಿಂಟ್ ಆಫ್ ವ್ಯೂ ಇರುತ್ತೆ. ಅದರಿಂದ ನಾವು ಫಸ್ಟ್ ಅರ್ಥ ಮಾಡಬೇಕು, ನನ್ನ ನಿರ್ದೇಶಕನ ಅರ್ಥ ಮಾಡ್ಕೋಬೇಕು, ಕತೆ ಅರ್ಥ ಮಾಡ್ಕೋಬೇಕು, ನನ್ನ ನಿರ್ದೇಶಕರ ಅರ್ಥ ಮಾಡ್ಕೋಬೇಕು, ಅವರು ನನ್ನಿಂದ ಏನೇನು ಬಯಸ್ತಾ ಇದ್ದಾರೆ ಅನ್ನೋದನ್ನು ತಿಳ್ಕೊಂಡು ಕೆಲಸ ಮಾಡಬೇಕು. ಎಲ್ಲ ವರ್ಕಿಂಗ್ ಸ್ಟೈಲ್ ಇಷ್ಟ ಆಗಿಲ್ಲ ಅವರು. ನಾನು ಅರ್ಲಿ ಮಾರ್ನಿಂಗ್ ಬರ್ಡ್. ನಾನು ನಾನು ಐದು ಗಂಟೆಗೆ ಕರೆದ್ರು ಬರ್ತೀನಿ, ನಾಲ್ಕು ಗಂಟೆಗೆ ಬಾ ಅಂದರೂ ಬರ್ತೀನಿ, ಎರಡು ಗಂಟೆಗೆ ಬಾ ಅಂದರೂ ಬರ್ತೀನಿ, ಕೆಲಸ ಮಾಡಿ. ನನಗೆ ಬೆಳಿಗ್ಗೆ ಕೆಲಸ ಆಗೋದಿದೆಯಲ್ಲ, ಒಂದು ಒಂದು ಒಂಬತ್ತು ಗಂಟೆ ತಿಂಡಿ ತಿನ್ನೋವರೆಗೂ ಒಂದು ಕೆಲಸ ಆಗುತ್ತಲ್ಲ, ಅದು ಅದ್ಭುತವಾಗಿ ಕೆಲಸ ಆಗುತ್ತೆ. ಮತ್ತು ಸಂಜೆ ಆರು ಗಂಟೆ ಮೇಲೆ ಒಂದು ಹತ್ತು ಗಂಟೆವರೆಗೂ ಚೆನ್ನಾಗಿ ಕೆಲಸ ಆಗುತ್ತೆ. ಇನ್ನು ಮಿಕ್ಕ ಟೈಮ್ಗಳಲ್ಲಿ ಈಗ ಮೊಬೈಲಿನ ಕಾಟಗಳು, ಅದು ನೀವು ಬಳಸಲೇಬೇಕು, ಅದು ತುಂಬ ನಿಮಗೆ ಡಿಸ್ಟರ್ಬ್ ಮಾಡುತ್ತೆ, ಅನಿವಾರ್ಯ ಅದು ಕೆಲವು ಸರಿ. ಅದು ಅನುಕೂಲಗಳು ಇದೆ, ಕೆಲಸ ಮಾಡುವಾಗ ತೊಂದರೆ ಮಾಡುತ್ತೆ. ಹಾಗಾಗಿ ಅಲ್ಲಿ ಅವರು ಬಾಂಬೆನವರ ಫಿಲಮ್ ಮೇಕರ್ಸ್ದು ಇದೇನು ಅಂತಂದರೆ ಬೆಳಗ್ಗೆ ಏಳೋದೇ ಇಲ್ಲ ಅವರು. ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ಏಳ್ತಾರೆ ಅವರು. ಎಡಿಟಿಂಗ್ ರೂಮ್ ಬರೋಷ್ಟೊತ್ತಿಗೆ ನನಗೆ ಕಾದು ಕಾದು ಎನರ್ಜಿ ಹೋಗ್ಬಿಡೋದು. ಹಾಗಾಗಿ ತುಂಬ ಕಷ್ಟಪಟ್ಟ ಸಿನಿಮಾ ಮುಗಿಸಿದೆ. ಆಮೇಲೆ ಬೇಡ ಸಾಕು, ಹಣ ಮುಖ್ಯ, ಹಣ ಅವಶ್ಯಕತೆ ಇದೆ, ಇಲ್ಲ ಅಂತ ಹೇಳಲ್ಲ, ಬಟ್ ಅದರಿಂದ ನಾ ನಮ್ಮ ಆರೋಗ್ಯ ಎಲ್ಲ, ನಮ್ಮ ಮನಸ್ಥಿತಿ, ಮನಃಶಾಂತಿಗಳು ಎಲ್ಲ ಹಾಳಾಗುತ್ತೆ ಅಂಥೇಳಿ. ಅಲ್ಲಿದ್ದರೆ ನಾ ಇನ್ನೂ ದುಡ್ಡು ಮಾಡ್ಬೋದಾಗಿತ್ತು, ಅದ್ಭುತವಾಗಿ ಬದುಕ್ಬೋದಾಗಿತ್ತು. ಬಟ್ ಅದಕ್ಕಿಂತ ಇದು ಸಂತೋಷವಾಗಿದ್ದೀನಿ ಅಂತ ಅನಿಸುತ್ತೆ. ಇದ್ದಾರೆ ಒಳ್ಳೆ ಕೆಲಸಗಾರಗಳಿದ್ದಾರೆ. ಏನಂದರೆ ಆಪರ್ಚುನಿಟೀಸ್ ಸಿಗ್ಬೇಕು ಸರ್, ಒಳ್ಳೆ ಫಿಲಮ್ಗಳು ಬರಬೇಕು. ಒಳ್ಳೆ ಫಿಲಮಲ್ಲಿ ಕೆಲಸ ಮಾಡಿದಾಗ ಆವಾಗ ಎಲ್ರಿಗೂ ಹೆಸರು ಬರುತ್ತೆ. ನಾವು ಎಲ್ಲರೂ ಕಷ್ಟಪಟ್ಟೆ ಕೆಲಸ ಮಾಡ್ತಾರೆ, ಎಲ್ಲರೂ ಚೆನ್ನಾಗಿ ಬರಬೇಕು ಅಂತಲೇ ಮಾಡ್ತಾರೆ. ಆ ಸಿನಿಮಾ ಓಡದೇ ಇದ್ದಾಗ ಅಥವಾ ಸಿನಿಮಾ ನಾವು ಅಂದ್ಕೊಂಡಂಗೆ ಎಲ್ಲೋ ಒಂದು ರೀಚ್ ಆಗಬೇಕಾಗಿರುತ್ತಲ್ಲ, ಅಲ್ಲಿಗೆ ರೀಚ್ ಆಗದೇ ಇದ್ದಾಗ ಕೆಲಸ ನಾವು ಮಾಡಿದ ಕೆಲಸಗಳೆಲ್ಲೂ ನೀರಿನಲ್ಲಿ ಹೋಮ ಮಾಡ್ದಂಗೆ ಆಗುತ್ತೆ. ನನಗೆ ಯಾವತ್ತೂ ಕೆಲಸ ಸಾಕು ಅಂತ ಅನಿಸೇ ಇಲ್ಲ ನನಗೆ. ಆ ಹಸಿವು ಇನ್ನೂ ಇದೆ ನನಗೆ, ಇನ್ನೂ ಮಾಡಬೇಕು, ಕೆಲಸ ಮಾಡಬೇಕು, ಕೆಲಸ ಮಾಡಬೇಕು, ಕೆಲಸ ಏನಾದರೂ ನಾನು ಮಾಡೋಕ್ಕಾಗತ್ತಾ, ಒಳ್ಳೇದು ಮಾಡೋಕ್ಕಾಗತ್ತಾ ಅಂತ. ಅದು ಸಾಧ್ಯ ಆಗುತ್ತಾ ಇಲ್ವಾ ಅನ್ನೋದು ಬೇರೆ ವಿಷಯ. ಬಟ್ ನನಗಿರೋ ಕೊನೆ ಆಸೆ ಏನು ಅಂತಂದರೆ, ಕೆಲಸ ಮಾಡುವಾಗ ಸಾಯಬೇಕು, ಟೇಬಲ್ ಮೇಲೆ ಸಾಯಬೇಕು ಅಂತ ಭಾಳ ಆಸೆ ಇರುತ್ತೆ ನನಗೆ. ಒಬ್ಬ ಕಲಾವಿದ ಅವ್ನು ಪರ್ಫಾರ್ಮ್ ಮಾಡುವಾಗ ಸ್ಟೇಜ್ ಮೇಲೆ ಸಾಯಬೇಕು ಅಂತ ಆಸೆ ಪಡ್ತಾನೆ, ಹಾಗೆ ನಾನು ಕೆಲಸ ಮಾಡ್ತಿರುವಾಗ ಸಾಯಬೇಕು ಅಂತ ಭಾಳ ಆಸೆ ಪಡ್ತೀನಿ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.